ಶುರು ಮಾಡುವ.
ಹಾಂ, ಸ್ಟಾರ್ಟ್.
ವೀಕ್ಷಕರೇ ನಮಸ್ಕಾರ. ನಾನಿವಾಗ ನನ್ನ ಹಿಂಭಾಗದಲ್ಲಿ ವಿ ಬಿ ಟವರ್ಸ್ ಕಾಣಿಸ್ತಾ ಇದೆ. ಇವತ್ತು ಕರ್ನಾಟಕ ರಾಜ್ಯ ಪೊಲೀಸ್ ದೂರುಗಳ ಪ್ರಾಧಿಕಾರದಲ್ಲಿ ಲಾಸ್ಟ್ ಟೈಮ್ ಲೈವ್ ಮಾಡಿದೆ. ಅದರದ್ದು ಆಕ್ಷೇಪಣೆ ಪತ್ರ ಹಾಕಕ್ಕೆ A C P, D C P ಮತ್ತು ಇನ್ಸ್ಪೆಕ್ಟರ್, ಬನಶಂಕರಿ ಇನ್ಸ್ಪೆಕ್ಟ್ರು ಮತ್ತು D C P south Lokesh Jagalasar ಅವರಿಗೆ ಹೇಳಿ ಇದು ಕೊಟ್ಟಿದ್ರು. ಅದರ ಪ್ರಕಾರ ನನಗೆ ಆ ಒಂದು ವಾರದ ಹಿಂದೆ ನನ್ನೊಂದು ಕೇಸ್ ಇತ್ತು. ಅಂದರೆ ಇದು Banashankari B D A complex ಪಾರ್ಕಿಂಗ್ದು. ಇನ್ನೊಂದು ಇವರು T T M C building Banashankari ಆ, ಸುರೇಂದ್ರ ರಾಜ್ ಅವರು ದೂರು ಹಾಕಿದ್ರು. ಅದು ಆ್ಯಕ್ಚುಲಿ ಎಫ್ ಐ ಆರ್ ಮಾಡದೆ ಆಮೇಲೆ ನಾವು ಪಿ ಸಿ ಆರ್ ಹಾಕ್ಬಿಟ್ಟು, ಸುರೇಂದ್ರ ರಾಜನ್ನ ಪಿ ಸಿ ಆರ್ ಹಾಕ್ಬಿಟ್ಟು ಅದು ಎಫ್ ಐ ಆರ್ ಆಗಿದೆ ಇವಾಗ. ಅದ್ರ ವಿಚಾರವಾಗಿ ಇವತ್ತು ನಮ್ಮದು ಅಬ್ಜೆಕ್ಷನ್ಸ್ ಫೈಲ್ ಮಾಡೋಕ್ಕೆ ನಾವು ಇಲ್ಲಿ ಬಂದಿದ್ವಿ. ಅಂದರೆ ಅಲ್ಲಿ ಕೊಟ್ಟಿರೋದ್ರಲ್ಲಿ ಅವ್ರು ಏನು ಪ್ರಮಾಣ ಪತ್ರದಲ್ಲಿ ಕೊಟ್ಟಿದ್ದಾರೆ, ಪ್ರಮಾಣ ಪತ್ರ ಸಂಪೂರ್ಣವಾಗಿ ಸುಳ್ಳುಗಳಿಂದ ತುಂಬಿಕೊಂಡಿದೆ. ಅದಕ್ಕೆ ನಾವು ರೈಟಿಂಗಲ್ಲಿ ಅಬ್ಜೆಕ್ಷನ್ಸ್ ಎರಡಕ್ಕೂ ಅಬ್ಜೆಕ್ಷನ್ಸ್ ಹಾಕಿದ್ವಿ. ಆ, ಎರಡು ತೋರಿಸ್ತೀನಿ. ಒಂದು ಡಿ ಸಿ ಪಿ ಕೊಟ್ಟಿದ್ದಕ್ಕೆ, ಆ, ಇನ್ನೊಂದು ಇನ್ಸ್ಪೆಕ್ಟರ್ ಕೊಟ್ಟಿರೋದಕ್ಕೆ. ಪ್ರಮಾಣ ಪತ್ರ ಏನು ಕೊಟ್ಟಿದ್ದಾರೆ ಅದಕ್ಕೆ. ಈಗ ನಂದು ಅಬ್ಜೆಕ್ಷನ್ ಇಪ್ ಎರಡು ಕೊಟ್ಟಿದ್ದೀವಿ, ಅವ್ರದ್ದು ಸುರೇಂದ್ರ ರಾಜ್ ಅವ್ರದ್ದು ಎರಡು ಕೊಟ್ಟಿದ್ದೀವಿ. ನಾವು ಇವಾಗ ವೀಕ್ಷಕರಿಗೆ ಒಂದು ಹೇಳಕ್ಕೆ ಇಷ್ಟಪಡ್ತೀವಿ. ಏನಂದ್ರೆ, ಬಹುತೇಕರು ಏನ್ ಮಾಡ್ತೀರಾ ನೀವು ನೀವು ಬರೀ ಹೋಗಿ ವಿಡಿಯೋ ಮಾಡ್ತೀರಾ, ಅವ್ರನ್ನ ಪ್ರಶ್ನೆ ಮಾಡ್ತೀರಾ, ಮುಂದಕ್ಕೆ ಏನು ಮಾಡ್ತೀರಾ ಅಂತ ಒಂದು ನಮ್ಮ ನಿಮ್ಮಲ್ಲಿ ಪ್ರಶ್ನೆ ಯಾವಾಗಲೂ ಇದ್ದೇ ಇರುತ್ತೆ. ನಾವು ಮುಂದಕ್ಕೆ ಏನ್ ಮಾಡ್ತೀವಿ ಅಂದ್ರೆ ಇದನ್ನೇ ಮಾಡ್ತಾ ಇದೀವಿ. ನಮ್ಮ ವ್ಯವಸ್ಥೆಯಲ್ಲಿ ಇವತ್ತು ಹೇಳಿದ ತಕ್ಷಣ ನಾಳೆ ಕಂಪ್ಲೇಂಟ್ ಕೊಡೋದಾಗ್ಲಿ, ನಾಡ್ದು ರಿಸಲ್ಟ್ ಬರೋದಾಗ್ಲಿ ಇಲ್ವೇ ಇಲ್ಲ. ನೀವು ನ್ಯಾಯಾಲಯಗಳದ್ದು ನೋಡಿದೀರಾ, ವರ್ಷಾನುಗಟ್ಟಲೆ ಹೋಗುತ್ತೆ. ಒಂದು ಪ್ರಕರಣ ಆದ್ರೆ ಆ, ಹತ್ತು ಹದಿನೈದು ವರ್ಷದವರೆಗೂ ಹೋಗುತ್ತೆ. ಯಾಕಂದ್ರೆ ಒಂದು ಆ, ನ್ಯಾಯಾಲಯದಿಂದ ಇನ್ನೊಂದು ನ್ಯಾಯಾಲಯ, ಅಲ್ಲಿಂದ ಇನ್ನೊಂದು ನ್ಯಾಯಾಲಯ, ಎಲ್ರಿಗೂ ಅವಕಾಶ ಇರುತ್ತೆ. ಮತ್ತೆ ದೂರುದಾರರು ಎಷ್ಟು ಸಾರಿ ಅಬ್ಸೆಂಟ್ ಆಗ್ತಾರೆ, ಒಂದೊಂದು ಸಾರಿ ಡಿಫೆನ್ಸ್ ಲಾಯರ್ ಇರ್ಬೋದು ಅಥವಾ ಯಾರು ಅಕ್ಯೂಸ್ಡ್ ಇರ್ತಾರೆ ಅವರು ಇದಾಗ್ತಾ ಇರ್ತಾರೆ, ಅರ್ಜೆಂಟ್ ಆಗ್ತಾರೆ, ಈ ಥರ ಹೋ- ಮುಂದಕ್ಕೆ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ನಾವು ಇವತ್ತು ಲೈವ್ ಮಾಡ್ತಾ ಇರೋ ಕಾರಣ, ನಿಮಗೆ ಮನಸ್ಸಲ್ಲಿ ಏನಾದರೂ ಕೆ ಆರ್ ಎಸ್ ಅವರಾಗಲಿ ಅಥವಾ ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆಯವರಾಗಲಿ, ಇವ್ರು ಏನೆಲ್ಲ ಸುಮ್ಮನೆ ನಾಟಕ ಮಾಡ್ತಾರೆ, ಎಲ್ಲೋ ಹೋಗಿ ಲೈವ್ ಮಾಡ್ತಾರೆ, ಯಾವ ಪ್ರಕರಣನೂ ಮುಂದೆ ತಗೊಂಡು ಹೋಗ್ತಾ ಇಲ್ಲ ಅಂತ ನಿಮ್ಗೆ ಏನಾದರೂ ಅನಿಸಿದ್ರೆ ಅದನ್ನು ದಯವಿಟ್ಟು ಬಿಟ್ಬಿಡಿ. ಆ, ಇಟ್ಕೊಳ್ಳಿ. ಈಗ ನೋಡಿ, ನಾನು ಇದಕ್ಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹಳೆ ಎರಡು ಪ್ರಕರಣಗಳದ್ದು ಇವಾಗ ಆಯಿತು. ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಹತ್ತಕ್ಕೆ ನಾವು ಹಾಕಿರೋದು ದೂರು ಪ್ರಾಧಿಕಾರಕ್ಕೆ. ಅದರದ್ದು ಅಬ್ಜೆಕ್ಷನ್ಸ್ ಇವತ್ತು ಫೈಲ್ ಮಾಡಿದ್ವಿ. ಈಗ ಇವತ್ತು ಫ್ರೆಶ್ ಆಗಿ ಇನ್ನೊಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ವಿ. ಇದು ಇದ್ರ ಬಗ್ಗೆ ಹೇಳಬೇಕು ಅದ್ ಮುಂಚೆ ನಾವು ಇವ್ರು ಏನು ಪ್ರಮಾಣ ಪತ್ರದಲ್ಲಿ ತಪ್ಪುಗಳನ್ನ ಹೇಳಿದ್ದಾರೆ, ಸುಳ್ಳುಗಳನ್ನ ಮೆನ್ಷನ್ ಮಾಡಿದ್ದಾರೆ, ಅದ್ರ ಬಗ್ಗೆ ಆ, ಒಂದು ಸಂಕ್ಷಿಪ್ತವಾಗಿ ಹೇಳ್ತೀನಿ. ನೀವು ನಿಮ್ದು ಹೇಳ್ತೀರಾ? ಹಾ, ಹೇಳೋದಾದ್ರೆ ಹೇಳಿ. ಓಕೆ, ಇದರಲ್ಲಿ ಫಸ್ಟು ನಾನು ಆ, ಕೊಟ್ಟಿರೋ ದೂರ್ ಮೇಲೆ ಏನಂದ್ರೆ, B D A complex, Banashankari B D A complex ಅಲ್ಲಿ ಅವರಿಗೆ ಯಾವುದು ಟೆಂಡರ್ ಕೊಡದೆ ಸುಧಾಕರ್ ಅನ್ನೋ, ಆರ್ ಜಿ ಎಸ್ ಎಂಟರ್ಪ್ರೈಸಸ್ ಸುಧಾಕರ್ ಅನ್ನೋ ವ್ಯಕ್ತಿ ಪಾರ್ಕಿಂಗ್ ದಂಧೆ ಮಾಡ್ತಾ ಇದ್ದ. ಅವನು ರಿಸಿಪ್ಟ್ಗಳಲ್ಲಿ ಎಲ್ಲ ಝೀರೋ. ಯಾಕಂದರೆ ಯಾರಿಗೂ ಗೊತ್ತಾಗಬಾರ್ದು ಇದು ಏನು ಅಂತ. ಅವನು ತೆಗೆಯೋ ಹತ್ತಾದರೆ ಹತ್ತು, ಇಪ್ಪತ್ತಾದರೆ ಇಪ್ಪತ್ತು, ಎಷ್ಟು ಕಲೆಕ್ಷನ್ ಮಾಡ್ತಾನೆ ಅಷ್ಟೇ. ಇದು ಬಿ ಡಿ ಅವರಿಗೆ ನಾವು ಗಮನಕ್ಕೆ ತಂದು ಬಂದು ಬಿ ಡಿ ಅವರು ಅದಕ್ಕೆ ಕ್ರಮ ತಗೊಳ್ಳಿಲ್ಲ. ಅದಕ್ಕೆ ಬಿ ಡಿ ಅಧಿಕಾರಿಗಳನ್ನ ಸೇರಿಸಿ ನಾವು ಸುಧಾಕರ್ನ ಪಾರ್ಟಿ ಮಾಡಿ ಆ ಮೂರು ಜನ ಬಿ ಡಿ ಎ ಅಷ್ಟು executive engineer, B D A A W, ಆಮೇಲೆ ಆರ್ ಜಿ ಎಸ್ ಎಂಟರ್ಪ್ರೈಸಸ್ ಮಾಲೀಕ ಸುಧಾಕರ್, ಇವರು ಮೂವರ ಮೇಲೆ ಬನ್ ಬನಶಂಕರಿ ಪೊಲೀಸ್ ಠಾಣೆ ಲಿಮಿಟ್ಸಿಗೆ ಬರುತ್ತೆ, ಅಲ್ಲಿ ದೂರು ಕೊಟ್ಟಿದ್ವಿ. ಅವರು ಆ್ಯಸ್ ಯೂಶುವಲ್ ಒಂದಿಷ್ಟು ಡ್ರಾಮಾ ಮಾಡಿದ್ರು. ಆಮೇಲೆ ಅವರಿಂದ ಇದು ತಗೊಂಡು ಬಂದರು, ಏನೋ ದಾಖಲೆಗಳನ್ನು ತಗೋತೀವಿ ಅಂತ ಹೇಳಿದ್ರು. ಆಮೇಲೆ ಅಧಿಕಾರಿಗಳನ್ನ ಆ ಪ್ರಕರಣದಿಂದ ಕೈ ಬಿಟ್ಟು ಸುಧಾಕರ್ ಮೇಲೆ ಮಾತ್ರ ಎಫ್ ಐ ಆರ್ ಮಾಡಿದ್ರು. ಕೊನೆಗೂ ಮಾಡಿದ್ರು. ಆದರೆ ಅರ್ಧಕ್ಕರ್ಧ ಅರ್ಧಕ್ಕಲ್ಲ, ಆಲ್ಮೋಸ್ಟ್ ಟ್ವೆಂಟಿ ಪರ್ಸೆಂಟ್ಗೆ ಇಳಿಸಿದ್ದಾರೆ. ಏನು ಅದರ ಏನು ಒಂದು ಗಂಭೀರ್ಯತೆ ಇತ್ತು, ತ್ರೀ ಸಿಕ್ಸ್ಟೀನ್ ಅಂದರೆ ಹತ್ತು ವರ್ಷ ಶಿಕ್ಷೆ ಇರೋದನ್ನ ಬಿಟ್ಬಿಟ್ಟು ಕೇವಲ ಕಾಂಪೌಂಡೇಬಲ್ ಅಂತೀವಿ. ಅಂದರೆ ಕಾನೂನಲ್ಲಿ ಏನಾಗುತ್ತೆ, ಎರಡು ಪಾರ್ಟಿಗಳು ಒಪ್ಕೊಂಡ್ರೆ ನ್ಯಾಯಾಲಯದಲ್ಲಿ ಅದು ಅಲ್ಲೇ ತೀರ್ಮಾನ ಆಗುತ್ತೆ. ಯಾವುದೋ ಒಂದು ಫೈನ್ ಏನೋ ಕಟ್ಬಿಟ್ಟು ಅವರು ಎಕ್ಯೂಟ್ ಇದಾಗ್ತಾರೆ, ಎಕ್ವಿಟಲ್ ಆಗುತ್ತೆ ಅವರಿಗೆ, ಅಥವಾ ಡಿಸ್ಚಾರ್ಜ್ ಆಗ್ತಾರೆ ಅವರು. ಆ ಪ್ರಕರಣ ಹಾಕಿದ್ರು. ಇನ್ನೊಂದು ಕೇಸಲ್ಲಿ ಈಗ ಇವರು ಕೊಟ್ಟಿರೋ ಕೇಸಲ್ಲಿ ಏನಂದ್ರೆ, ಎಲ್ಲ ಇದನ್ನ ನೀವು ನೋಡಿದವರಿಗೆ ಜ್ಞಾಪಕ ಇರುತ್ತೆ. T T M C building Banashankari bus stand ಕೆಳಗಡೆ ಇದೆ. ಅಲ್ಲಿ ಆಕ್ಚುಲಿ ಕ್ಷೇಮ ಯಾವ್ದಾದ್ರು ಅತಿಥೇಯ ಕ್ಷೇಮ hotels private Limited ಎನ್ನೋ ಅನ್ನೋ ಕಂಪನಿಯವರಿಗೆ ಟಿ ಟಿ ಎಂ ಸಿ ಅವರು ಆ ಬಿಲ್ಡಿಂಗ್ ಅನ್ನ ಬಾಡಿಗೆ ಕೊಟ್ಟಿದ್ದಾರೆ.
ಅತಿಥೇಯ ಕ್ಷೇಮ hotels private limited.
ಆ ಬಿಲ್ಡಿಂಗ್ ಬಾಡಿಗೆ ಕೊಡೋದ್ರ ಜೊತೆಗೆ ಮೂವತ್ತಾರು ಕಾರುಗಳಿಗೆ ಪಾರ್ಕಿಂಗ್ ಕೊಟ್ಟಿದ್ದಾರೆ. ಅದು ಯಾರಿಗೆ ಆಕ್ಚುಲಿ ಆ ಬಿಲ್ಡಿಂಗ್ ಯಾರು ಉಪಯೋಗಿಸ್ತಾರೆ? ಅಲ್ಲಿ ಕಚೇರಿಗಳಿದೆ, ತುಂಬಾ ಕಚೇರಿಗಳಿದೆ ಬೇರೆ ಬೇರೆ ಇದರಲ್ಲಿ.
ಅದರಲ್ಲಿ ಕೇಂದ್ರೀಯ ಸರ್ಕಾರದ G S T office ಕೂಡ,
ಕೇಂದ್ರ G S T ಆಫೀಸು ಇದೆ ಅದರಲ್ಲಿ, ಅವ್ರದ್ದು B M T C ಅವ್ರದ್ದು ಆಫೀಸ್ ಇದೆ.
G
ಸೊ ಅವರಿಗೆ ಕಾರ್ parking
ಆಮೇಲೆ G S T office ಅವ್ರಿಗೆಲ್ಲ ಎಲ್ಲೇ ನಮ್ಮ ಹೋಗಿ ನೋಡಿದ್ರು ಉಚಿತವಾಗಿ ಪಾರ್ಕಿಂಗ್ ವ್ಯವಸ್ಥೆ ಇದೆ. ನಾವು ಅವತ್ತು ಸ್ಟಿಂಗ್ ಆಪರೇಷನ್ ಮಾಡಿದ ದಿನ ನಾಲ್ಕನೇ ಶನಿವಾರ ಆದ್ದರಿಂದ ಅವತ್ತು ಜಿ ಎಸ್ ಟಿ ಕಚೇರಿ ಕೂಡ ಕ್ಲೋಸ್ ಆಗಿತ್ತು. ಅವತ್ತೂ ಮಾಡಿದ್ರು ಪೊಲೀಸ್ ಅವ್ರಿಗೆಲ್ಲ. ಅದೆಲ್ಲ ತುಂಬ ಒಂದು ಒಳ್ಳೆ ನಿದರ್ಶನದ ಸಂಗತಿ ಗೊತ್ತಿದೆ. ಗೊತ್ತಿದ್ರು ಅವರು ಅವ್ರನ್ನೆಲ್ಲ ಬಚಾವ್ ಮಾಡೋಕ್ಕೆ ಎಲ್ಲ ಶತಪ್ರಯತ್ನ ಮಾಡಿ ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ವೋ ಅವ್ರ ಮೇಲೆ ದೂರು ದಾಖಲಿಸ್ಕೊಂಡು ಅವರು ಮುಚ್ಚಳಿಕೆ ಅಫಿಡವಿಟ್ ಎಲ್ಲ ಕೊಡಬೇಕಾದ್ರೆ ಯಾರೋ ಬೇರೆಯವ್ರ ಹೆಸರಲ್ಲಿ ಕೊಡ್ತಾ ಇದ್ದಾರೆ. ಇದು ಒಂದು ದುರ್ದೈವ.
ಅದೇ ಅಲ್ಲಿ ಇವಾಗ ದೂ ಆಪಾದನೆ ಮಾಡಿರೋದು Sudhakar again R R G S enterprise. ಇವ್ರ ಮೇಲೆ ಆಲ್ರೆಡಿ ನಾಲ್ಕು ಎಫ್ ಐ ಆರ್ಗಳಾಗಿದೆ. ಮತ್ತೆ ಅವನೇ ತಪ್ಪು ಮಾಡ್ತಾ ಇದ್ದಾನೆ. ಪೊಲೀಸ್ ಎಷ್ಟು ಅವ್ರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅಂದ್ರೆ ಬಲಿಷ್ಠರಿಗೆ ಮಾತ್ರ ನಮ್ಮ ಕಾನೂನಲ್ಲಿ ಹೊರಗಡೆ ಬರೋಕ್ಕೆ ಅವಕಾಶ ಇರುತ್ತೆ. ಜನಸಾಮಾನ್ಯ ಅಂತೂ ಅವನು ಜೈಲಿಗೂ ಬೇಕಾದ್ರೆ ಹೋಗ್ತಾನೆ, ಏನೂ ಆಗುತ್ತೆ. ಇಲ್ಲಿ ಸುರೇಂದ್ರ ಅವ್ರು ಹೇಳ್ದಂಗೆ ಆಕ್ಚುಲಿ ದೂರು ಕೊಟ್ಟಿರೋದು ಆರ್ ಜಿ ಎಸ್ ಎಂಟರ್ಪ್ರೈಸಸ್. ಇವರು ತನಿಖೆ ಟೈಮಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ದಾಖಲೆಗಳನ್ನು ತಗೋತೀನಿ ಅಂತ ಹೇಳಿದ್ರೆ ಎಗ್ರಿಮೆಂಟ್ ಯಾರ ಮಧ್ಯೆ ಆಗಿದೆ, ಎರಡು ಸಾವಿರದ ಇಪ್ಪತ್ತೊಂಬತ್ತರವರೆಗೆ ಅಭ್ಯುದಯ ಕ್ಷೇಮ ಅಲ್ಲ, ಆತಿಥೇಯ ಕ್ಷೇಮ hotels private limited ಅವರ ಮಧ್ಯೆ ಆಗಿರೋ ಗುತ್ತಿಗೆ ಕರಾರು ಏನಿದೆ ಅದನ್ನ ತಂದುಬಿಟ್ಟು ಇವರು ಪ್ರಾಮಾಣಿಕರು, ಇವರು ಸರಿಯಾಗಿ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಅತಿಥಿ hotels
ಅವ್ರಿಗೆ ಕೊಟ್ಟಿರೋದು ಏನಂದ್ರೆ ಎಂಬತ್ತೆಂಟು ಸಾವಿರ ಚದರ ಅಡಿ ಜಾಗ ಅಪ್ರಾಕ್ಸಿಮೇಟ್ಲಿ ಪ್ಲಸ್ ಮೂವತ್ತಾರು ಕಾರುಗಳಿಗೆ ಆ ಬಾಡಿಗೆ ಕಟ್ಬಿಟ್ಟು ಅವರು ಅದನ್ನ ಕಲೆಕ್ಟ್ ಮಾಡಬೇಕು ಅಂತ. ಅಲ್ಲಿ ಪ್ರೈವೇಟ್ ಯಾರಿಗೂ ಕೊಡೋಕ್ಕೆ ಅವಕಾಶ ಇಲ್ಲ. ಆಕ್ಚುಲಿ ಅದು ಫ್ರೀ ಅಂತ ಅಲ್ಲೇ ಹೇಳ್ತಾ ಇದ್ದಾರೆ. ಆದ್ರೆ ಇವರ ನೆಕ್ಸಸ್ ಹೆಂಗಿರುತ್ತೆ ಅಂದ್ರೆ ಇದರಲ್ಲಿ ಪೊಲೀಸಿಗೆ ಗೊತ್ತಿಲ್ಲದೆ ಸಾಧ್ಯನೇ ಇಲ್ಲ. ಇದು ಯಾವ ಈ ತರದ ಆಗಕ್ಕೂ ಅವ್ರ ಗಮನಕ್ಕೆ ತಂದ್ರೂ ಇಂಥ ಬ್ಲೇಟೆಂಟ್ ಅಂತೀವಿ ಇದಕ್ಕೆ. ಬ್ಲೇಟೆಂಟ್ ಎಷ್ಟು ರಾಜಾರೋಷವಾಗಿ ಬ್ಲೇಟೆಂಟ್ ಅಂದ್ರೆ ಸುಳ್ಳುಗಳನ್ನ ಅಫಿಡವಿಟ್ ಕೊಡ್ತಾರೆ. ನಮ್ಗೆ ಅನ್ಸೋದು ಅಫಿಡವಿಟ್ ಮರ್ಯಾದೆ ಏನಂಗಾದ್ರೆ. ಸೊ ಅದಕ್ಕೆ ನಾವು ಅಬ್ಜೆಕ್ಷನ್ ಹಾಕಿದೀವಿ. ಅದ್ರಲ್ಲಿ ಇನ್ನೊಂದು ಏನ್ ಹೇಳಿದ್ದಾರೆ ಅಂದ್ರೆ ಅವರು ನ್ಯಾಯಯುತವಾಗಿ ಮಾಡ್ತಾ ಇದ್ದಾರೆ. ಇನ್ನೊಂದು ಅಲ್ಲಿ ಝೀರೋ ಅಮೌಂಟ್ ಅನ್ನ ಮೆನ್ಷನ್ ಮಾಡ್ತಾರೆ. ಆ ದಾಖಲೆಗಳು ಅಂದ್ರೆ ಯಾವುದು ಆ ರಿಸಿಪ್ಟ್ಗಳು ಪ್ಲಸ್ ವಿಡಿಯೋ, ಲೈವ್ ವಿಡಿಯೋ ಮಾಡಿದ್ವಿ, ಅದನ್ನ ಡೌನ್ಲೋಡ್ ಮಾಡಿ ಅದನ್ನ ಕೊಟ್ಟಿದ್ವಿ. ಎಲ್ಲ ನಾವು ಕೊಡೋ ಸಾಕ್ಷ್ಯಗಳನ್ನು ಕೊಟ್ಟಿದ್ವಿ. ಆದ್ರೂ ಇವರು ಇಷ್ಟು ಬ್ಲೇಟೆಂಟ್ ಆಗಿ ಡಿ ಸಿ ಪಿ ಏನಂತಾರೆ ಅಂದ್ರೆ ಕಾನೂನು ಪ್ರಕಾರ ನಮ್ಮ ಹಿರಿಯ ಕಿರಿಯ ಅಧಿಕಾರಿಗಳು ಕ್ರಮ ಕೈಗೊಂಡಿದ್ದಾರೆ ಅಂತ. ಅದಕ್ಕೆ ಸ್ಟೆಪ್ ಬೈ ಸ್ಟೆಪ್ ಏನೇನು ಅವರ ಕರ್ತವ್ಯ ಲೋಪ ಇತ್ತು ಅದನ್ನ ಮೆನ್ಷನ್ ಮಾಡಿ ನಮ್ಮ ಅಬ್ಜೆಕ್ಷನ್ ಕೊಟ್ಟಿದ್ವಿ, ನಮ್ಮ ಕೆಲಸವನ್ನು ಮಾಡಿದ್ದೀವಿ. ಇನ್ನು ಆರನೇ ತಾರೀಕು ಜನವರಿಗೆ ನೆಕ್ಸ್ಟ್ ಡೇಟ್ ಕೊಟ್ಟಿದ್ದಾರೆ. ಮೋಸ್ಟ್ಲಿ ಆರ್ಡರ್ ಅಷ್ಟು ಪಾಸ್ ಪಾಸ್ ಆಗತ್ತೆ ಅಂದ್ಕೊಂಡಿದ್ವಿ. ಅಥವಾ ಅವ್ರಿಗೆ ಇನ್ನೊಂದು ಇನ್ನೊಂದು ಏನಾಯ್ತಂದ್ರೆ ಆರನೇ ತಾರೀಕು ಅವ್ರು ಕೊಟ್ಟರೆ ಒಂದಾದ್ರೆ ಆದೇಶ ಆಗುತ್ತೆ, ಇಲ್ಲಾಂದ್ರೆ ಇನ್ನೊಂದು ಡೇಟ್ ಕೊಡ್ತಾರೆ, ಅದು ನೋಡೋಣ. ಅದು ಬಿಟ್ಟು ಈಗ ಎಫ್ ಐ ಆರ್ ಇಷ್ಟೆಲ್ಲ ಮಾಡಿದ್ರು, ಡ್ರಾಮಾ ಮಾಡಿದ್ರು, ಎಫ್ ಐ ಆರ್ ಹಾಕಿದ್ರ? ಎಫ್ ಐ ಆರ್ ಹಾಕಿಲ್ಲ. ಮುಂಚಿನ ಕೇಸಲ್ಲಿ ಅಟ್ಲೀಸ್ಟ್ ಡ್ರಾಮಾ ಮಾಡಿದ್ರು, ಒಂದು ಹದಿನೆಂಟು ದಿವಸ ಆದ್ಮೇಲೆ ಇದು ಮಾಡಿದ್ರು. ಕಾನೂನಲ್ಲಿ ಇರೋದು ಆಕ್ಚುಲಿ ಹದಿನಾಲ್ಕು ದಿವಸ ಮಾತ್ರ ಅವರಿಗೆ ಪ್ರಿಲಿಮಿನರಿ ಎನ್ಕ್ವೈರಿ ಮಾಡೋಕ್ಕೆ ಅವಕಾಶ ಇರೋದು ಇವಾಗ. ಆದ್ರೆ ಇವರು ಹದಿನೇಳು ಹದಿನೆಂಟು ಎಷ್ಟಂತ ಇಲ್ಲ, ಅವ್ರ ಮನಸ್ಸೋ ಇಚ್ಛೆ ಎಷ್ಟು ದಿವಸ ಬೇಕಾದ್ರೂ ತಗೋತಾರೆ. ಆ ಥರ ಮಾಡಿದ್ಮೇಲೆ ನಾವು ಸುರೇಂದ್ರ ರಾಜ್ ಅವರು ಪಿ ಸಿ ಆರ್ ಹಾಕಿದ್ದಾರೆ. ಈಗ ಕೋರ್ಟಲ್ಲಿ ಅದು ಅವ್ರದ್ದು ಸಾಕ್ಷ್ಯಗಳು ಇದೆ ಅಂತ ಪ್ರೂವ್ ಆದ್ಮೇಲೆ ಪಿ ಸಿ ಆರ್ ಆಗಿ ಸಿ ಸಿ ಅಂದ್ರೆ ಕ್ರಿಮಿನಲ್ ಕೇಸ್ ಆಗಿ ಕನ್ವರ್ಟ್ ಆಗಿದೆ. ಅಂದ್ರೆ ಸಾಮಾಜಿಕ ಕೆಲಸಗಳಿಗೆ ಪೊಲೀಸರು ಮಾಡಬೇಕಾದ ಕೆಲಸಗಳನ್ನ ನಾವು ನಮ್ಮ ಸಮಯ ಎಲ್ಲ ವ್ಯರ್ಥ ಮಾಡಿಕೊಂಡು ನಾವು ಕೋರ್ಟಿಗೆ ಹೋಗೋ ಪರಿಸ್ಥಿತಿ ಬರ್ತಾ ಇದೆ. ಈಗ ಕೋರ್ಟಿಗೆ ಹೋದ್ರೆ ಮತ್ತೆ ಆ ಪ್ರಕರಣ ನಡೆಯುತ್ತೆ. ಇವರು ಆಕ್ಚುಲಿ ಅದರಲ್ಲಿ ಈಗ ಸಾಕ್ಷಿದಾರರು ಇದರಲ್ಲಿ ಅಂದ್ರೆ ಇವರ ಕಂಪ್ಲೇನೆಂಟು ಅದರಲ್ಲಿ ಇವರು ಹೋಗ್ಲೇಬೇಕಾಗತ್ತೆ. ಸೊ ಈ ತರ ಎಲ್ಲ ವ್ಯವಸ್ಥೆ ಇದೆ. ಸೊ ಇದು ವಿಚಾರ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಏನ್ ಹೇಳಿದೆ, ಅದು ಮೋಸ್ಟ್ ಪ್ರಾಬ್ಲಿ ಇನ್ನೊಂದು ನಾಲ್ಕೈದು ತಿಂಗಳು ತಗೊಳತ್ತೆ. ಇವತ್ತು ಏನ್ ಸಬ್ಮಿಟ್ ಮಾಡಿದೀವಿ ಅದು ತಗೊಳತ್ತೆ. ಯಾಕಂದ್ರೆ ಇವ್ರು ಬೇರೆ ಬೇರೆ ಮತ್ತೆ ಎರಡು ತಿಂಗಳಿಗೆ ಒಂದ್ ತಿಂಗಳಿಗೆ ಒಂದೇ ಸಿಟ್ಟಿಂಗ್ ಇವ್ರು ಇರೋದು. ಜಾಸ್ತಿ ಅಂದ್ರೆ ತಿಂಗಳಿಗೆ ಒಂದಿರುತ್ತೆ. ಈಗ ನಮ್ದು ಡೇಟು ನೆಕ್ಸ್ಟ್ ಕೊಟ್ಟಿದ್ದಾರೆ, ಹಾಗಾಗಿ ಸ್ವಲ್ಪ ಸಮಯ ಹಿಡಿಯುತ್ತೆ. ಆದ್ರೆ ನಿಮ್ಮ ಮನಸ್ಸಲ್ಲಿ ಏನಾದರೂ ಕೆ ಆರ್ ಎಸ್ ಪಕ್ಷದವರು ಸುಮ್ಮನೆ ಏನೋ ಮಾಡ್ತಾರೆ ಅಂದ್ರೆ ಪ್ರತಿಯೊಂದಕ್ಕೂ ಟೈಮ್ ಬೇಕಾಗುತ್ತೆ. ಇದು ಆಕ್ಚುಲಿ ಘಟನೆ ನಡೆದಿರೋದು ಏಪ್ರಿಲ್ ಅಲ್ಲಿ ಲಾಸ್ಟ್. ಆದ್ರೆ ಈ ಪ್ರಾಸೆಸ್ ಏನಿದೆ, ನಾವು ಫಸ್ಟ್ ಪೊಲೀಸ್ ಸ್ಟೇಷನ್ ದೂರು ಕೊಡಬೇಕು, ಅವ್ರು ಪ್ರಿಲಿಮಿನರಿ ಎಂಕ್ವೈರಿ ತಗೋತಾರೆ. ಅದಾದ್ಮೇಲೆ ಅವರು ರಿಪ್ಲೈ ಕೊಟ್ಟಿಲ್ಲ ಅಂದ್ರೆ ನಾವು ಹೈಯರ್ ಆಫೀಸರು ಅಂದ್ರೆ ಡಿ ಸಿ ಪಿಗೆ ಪಿ ಸಿ ಆರ್ ಹೋಗೋ ಮುಂಚೆ ನಾವು ಇದರಲ್ಲಿ B N S S one seventy three three ಕೆಳಗಡೆ ನಾವು ಇಂಟಿಮೇಷನ್ ಕೊಡಬೇಕಾಗತ್ತೆ, ಸಾರಿ ಫೋರ್ ಕೆಳಗಡೆ ಕೊಡಬೇಕಾಗತ್ತೆ. ಅಲ್ಲೊಂದು ರಿಪ್ಲೈ ಬಂದಿಲ್ಲ ಅಂದರೆ ಅಥವಾ ಅವರು ಕ್ರಮ ಕೊಂಡಿಲ್ಲ ಅಂದರೆ ನೆಕ್ಸ್ಟ್ ಆಪ್ಷನ್ ಇರೋದು ನಮಗೆ P C R. P C R ಹಾಕ್ಬೇಕಾದ್ರೆ ಮತ್ತೆ ನಾವು ಅಡ್ವೊಕೇಟನ್ನು ಅಪ್ರೋಚ್ ಮಾಡಬೇಕು, ಅವರಿಗೆಲ್ಲ ಎಕ್ಸ್ಪ್ಲೈನ್ ಮಾಡಬೇಕು, ಅವ್ರಿಗೆ ಟೈಮ್ ಆಗಬೇಕು. ಒಂದು ಐದಾರು ತಿ ನಮ್ಮ ಎರಡು ಮೂರು ತಿಂಗಳು ಹಾಗೋಗುತ್ತೆ. ಆಮೇಲೆ ಕೋರ್ಟಿಗೆ ಅದನ್ನು ರಿಜಿಸ್ಟರ್ ಮಾಡಿದ ಮೇಲೆ ಫಸ್ಟ್ ಸಮನ್ಸ್ ಇಶ್ಯೂ ಮಾಡೋಕ್ಕೇನೆ ಇನ್ನೊಂದು ಎರಡು ತಿಂಗಳಾಗತ್ತೆ. ಸೊ ಈ ಥರ last year two thousand twenty four April ಫೋರ್ತಿಗೆ ಆಗಿರೋ ಪ್ರಕರಣ ಈಗ ಯಾವಾಗ ನವಂಬರಲ್ಲಿ ಪಿ ಸಿ ಆರ್ ಆಗಿದೆ. November two thousand twenty four ಅಂದರೆ ಆಲ್ಮೋಸ್ಟ್ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಆದಮೇಲೆ ಪಿ ಸಿ ಆರ್ ಆಗಿದೆ. ಸೊ ಹಾಗಾಗಿ ಇಲ್ಲಿ ಕೊಟ್ಟಿದ್ದು ಇವಾಗ ಏನು ಕೊಟ್ಟಿದ್ದೀವಿ ನಾವು ಪಿ ಸಿ ಆರ್ ಅದಕ್ಕೂ ಮಾಡಬೇಕಾಗತ್ತೆ ನಾವು. ಇಷ್ಟು ವಿಚಾರಗಳು ನಾವು ನಮ್ಮ ಕರ್ತವ್ಯಗಳನ್ನು ಜನಸಾಮಾನ್ಯರಿಗೆ ಅನುಕೂಲವಾಗುವ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ನೀವು ಅದನ್ನು ಅರ್ಥ ಮಾಡಿಕೊಂಡು ದಯವಿಟ್ಟು ಕೆ ಆರ್ ಎಸ್ ಪಕ್ಷಕ್ಕೆ ಬೆಂಬಲ ನೀಡೋದನ್ನು ಆದಷ್ಟು ಬೇಗ ಮಾಡಿದರೆ ಇನ್ನೂ ಬದಲಾವಣೆಗಳನ್ನು ತರಬಹುದು. ಇಲ್ಲಿ ನಮಗೆ ಪರ್ಸನಲ್ ಹಿತಾಸಕ್ತಿ ಆಗಲಿ ಅಥವಾ ಅಧಿಕಾರದ ಅಧಿಕಾರ ಹಿಡಿಲೇಬೇಕು ಅಂತ ಆಗಲಿ, ಅಥವಾ ಕೆಲವರು ಇದು ಮಾಡ್ತಾರೆ, ಅವಮಾನ ಮಾಡ್ತಾರೆ, ನಿಮಗೆ ಹತ್ತು ಓಟ್ ತಗೊಳಕ್ಕಾಗಲ್ಲ. We are not concern. ನಾವು ನಾವು ಆ್ಯಕ್ಟಿವಿಸ್ಟ್ಗಳಾಗಿ ಇದರಿಂದ ಬಂದವರು. ಈಗ ಆ ಆ್ಯಕ್ಟಿವಿಸಮ್ ಏನು ಮಾಡ್ತಾ ಇದ್ದೀವಿ ಅದನ್ನು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ನಮ್ಮ ತಂಡ ಇವಾಗ ದೊಡ್ಡದಿದೆ, ಒಂದು ಅರವತ್ತು ಸಾವಿರ ರಿಜಿಸ್ಟರ್ಡ್ ಪೈಡ್ ಮೆಂಬರ್ಸ್ ಇದ್ದಾರೆ ನಮ್ಮಲ್ಲಿ. ಸೊ ಈ ಥರ ನಿಮ್ಮ ಮಾಮೂಲಿ ಹೋರಾಟದಲ್ಲಿ ಏನಾಗುತ್ತೆ, ಒಂದಾದರೆ ಒಬ್ ಒಂಟಿ ಹೋರಾಟ ನಿಮ್ಮದು, ಇಲ್ಲ ಅಂದರೆ ಒಂದು ಹತ್ತು ಜನ ಇರುತ್ತೆ, ಇಲ್ಲ ಒಂದು ಸಣ್ಣ ಸಂಘ ಸಂಸ್ಥೆ ಮಾಡಿದರೆ ಒಂದು ಐವತ್ತು ಜನ ಇರ್ತಾರೆ, ಅದರಲ್ಲಿ ಇಬ್ಬರು ಅಥವಾ ಮೂರೇ ಜನ ನಿಮ್ಗೆ ಸಿಗೋದು. ಆದರೆ ನಾವಿವಾಗ ಇದನ್ನು ದೊಡ್ಡ ಮಟ್ಟದಲ್ಲಿ ರಾಜಕೀಯವಾಗಿ ನೀವು ಈ ಹೋರಾಟಗಳಲ್ಲಿ ಸಾಮಾಜಿಕ ಹೋರಾಟಗಳೊಂದು ಸಪ ಸಪ್ರೇಟ್ ಇರುತ್ತೆ, ರಾಜಕೀಯ ಹೋರಾಟ ಇರುತ್ತೆ. ಅಂದರೆ ಅಧಿಕಾರ ತಗೊಂಡು ಬದಲಾವಣೆ ಮಾಡಬೇಕು ಅಂತ ಒಂದು ಇಚ್ಛೆ ಇದ್ದರೆ ನಾವು ರಾಜಕೀಯಕ್ಕೆ ಇಳಿಯಬೇಕಾಗತ್ತೆ. ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದೇ ಇರೋದು, ಅದು ಮಾಡಲೇಬೇಕಾಗತ್ತೆ. ಇಷ್ಟು ಹೇಳ್ತಾ ನೀವೇನಾದ್ರು ಮಾತಾಡೋದಿದ್ರೆ ಹೇಳಿ ಇಂಥ ವಿಚಾರದಲ್ಲಿ ಕೆ ಆರ್ ಎಸ್ ಬಗ್ಗೆ ಏನಾದ್ರು ಹೇಳೋದಾದ್ರೆ ಹೇಳಿ ಮುಗಿಸೋಣ. ನೀವೇನಾದ್ರು ಹೇಳೋದಿದೆಯಾ? ಮುಂದಿನ ಅಪ್ಡೇಟ್ಸು ಕೊಡ್ತೀವಿ ನಾವು. ಈಗ ಇನ್ನೊಂದು ಕಡೆ ಆಹಾರ ಇಲಾಖೆಗೆ ಹೋಗೋದಿದೆ, ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಒಳಗಡೆ ಮತ್ತೊಮ್ಮೆ ಲೈವ್ ಬರ್ತೀವಿ. ಅಲ್ಲಿ ಒಂದು ಎರಡು ಮೂರು ಗಂಭೀರ ಪ್ರಕರಣಗಳಿದೆ ಕೊಡುವಂಥದ್ದು. ಅಲ್ಲಿ ಕಮಿಷನರ್ ಇದ್ದರೆ ಅವ್ರನ್ನ ಭೇಟಿ ಆಗಿಬಿಟ್ಟು ಅದನ್ನು ಕೊಟ್ಟು ಮತ್ತೆ ಹೊರಗಡೆ ಬಂದು ಲೈವ್ ಮಾಡ್ತೀವಿ. ಇಲ್ಲ ಅಂದ್ರೆ ಅಲ್ಲಿ ಸಬ್ಮಿಟ್ ಮಾಡಿಬಿಟ್ಟು ವಿಚಾರಗಳನ್ನ ತಿಳಿಸ್ತೀವಿ. ಎಲ್ರಿಗೂ ನಮಸ್ಕಾರ.